ನಮಸ್ಕಾರಗಳು. 79ನೇ ಸ್ವಾತಂತ್ರ್ಯೋತ್ಸವದ ನಿಮಿತ್ತ ಶುಭಾಶಯಗಳನ್ನು ಕೋರ್ತಾ, ಇವತ್ತು ನಾನು ಸ್ವಾತಂತ್ರ್ಯ ದಿನಾಚರಣೆಯ ನಿಮಿತ್ತ ಐತಿಹಾಸಿಕ ಹಿನ್ನೆಲೆಯನ್ನು ಕುರಿತು ಮಾತನಾಡುತ್ತೇನೆ. ನಾನು ಅಂದರೆ ಭೀಮರಾವ್ ಜೆ ಕುಲ್ಕರ್ಣಿ, ಹುಮ್ನಾಬಾದಿನಲ್ಲಿ ಇತಿಹಾಸದ ಪ್ರಾಧ್ಯಾಪಕನಾಗಿದ್ದು, ಇವತ್ತು ನಾವು 79ನೇ ಸ್ವಾತಂತ್ರ್ಯೋತ್ಸವದ ಉಲ್ಲಾಸದಲ್ಲಿದ್ದೇವೆ, ಸಂತೋಷದಲ್ಲಿದ್ದೇವೆ. ಈ ಸಡಗರ ಸಂಭ್ರಮದಲ್ಲಿ ನಾವಿದ್ದೇವೆ. ಈ ಸಂತೋಷ, ಉಲ್ಲಾಸ, ಸಡಗರ ಸಂಭ್ರಮ ಬರುವುದಕ್ಕೆ ಕಾರಣೀಕರ್ತರು ಯಾರು ಅನ್ನುವಂಥದ್ದನ್ನ ನಾವು ತಿಳಿದುಕೊಳ್ಳಬೇಕಾಗಿದೆ. ಕಾರಣ, ಇತಿಹಾಸವನ್ನು ಮರೆತರೆ ಇತಿಹಾಸ ಸೃಷ್ಟಿ ಮಾಡಲು ಆಗುವುದಿಲ್ಲ ಎನ್ನುವಂತಹ ಮಹಾನ್ ವ್ಯಕ್ತಿಯ ಮಾತುಗಳು ನಾವು ನೆನಪಿಸಿಕೊಳ್ಬೇಕಾಗಿದೆ. ಭಾರತ ಯಾವಾಗಿನಿಂದ ಇನ್ನೊಬ್ಬರ ಅಧೀನಕ್ಕೆ ಒಳಪಟ್ಟಿತ್ತು ಅನ್ನುವಂಥದ್ದು ಹಿನ್ನೆಲೆಯನ್ನು ನೋಡಿದಾಗ, ಭಾರತದ ಸ್ವಾತಂತ್ರ್ಯ ಕಳೆದುಕೊಂಡಿದ್ದು ಯಾವಾಗ ಅನ್ನುವಂಥದ್ದನ್ನ ನಾವು ಮೆಲುಕು ಹಾಕಿದಾಗ, ಭಾರತಕ್ಕೆ ಪ್ರಾಚೀನ ಕಾಲದಿಂದಲೇ ಇನ್ನೊಬ್ಬರ ಆಕ್ರಮಣವನ್ನ ನಾವು ಅನುಭವಿಸುತ್ತಾ ಬಂದಿದ್ದೇವೆ. ಅದು ಅಲೆಕ್ಸಾಂಡರ್ ಇರಬಹುದು, ನಂತರ ಶಕರ ಇರಬಹುದು, ಹೂಣರು ಇರಬಹುದು, ಮಂಗೋಲಿಯರು ಇರಬಹುದು, ಕುಶಾನರು ಇರಬಹುದು, ಅರಬ್ಬರು ಇರಬಹುದು, ತುರ್ಕಿಗಳು ಇರಬಹುದು, ಮೊಘಲರು ಇರಬಹುದು, ಯುರೋಪಿಯನ್ ಇರಬಹುದು. ಆದರೆ 1600ರಲ್ಲಿ ವ್ಯಾಪಾರಕ್ಕಾಗಿ ಈಸ್ಟ್ ಇಂಡಿಯಾ ಕಂಪನಿಯ ಮೂಲಕ ಭಾರತಕ್ಕೆ ಬಂದ ಬ್ರಿಟಿಷರು ಭಾರತವನ್ನ ಆಕ್ರಮಣ ಮಾಡುವುದರ ಜೊತೆಗೆ 200 ವರ್ಷಗಳ ಕಾಲ ಭಾರತೀಯರನ್ನು ತಮ್ಮ ಅಧೀನದಲ್ಲಿಟ್ಟುಕೊಂಡರು. ಅದರ ಉದ್ದೇಶ ಭಾರತವನ್ನ ಲೂಟಿ ಮಾಡುವುದು ಆಗಿತ್ತು. ಹೀಗಾಗಿ ವ್ಯಾಪಾರಕ್ಕೆಂದು ಬಂದಂತಹ ಬ್ರಿಟಿಷರು ಆರಂಭದಲ್ಲಿ ವ್ಯಾಪಾರ ಮಾಡುತ್ತಾ ಮಾಡುತ್ತಾ ಇಲ್ಲಿನ ರಾಜಕೀಯ ಒಡಕಿನ ಲಾಭವನ್ನು ಪಡೆಯುವುದಕ್ಕಾಗಿ ನಿರ್ಧರಿಸಿದ ಪರಿಣಾಮ ಅವರು 1757ರಲ್ಲಿ ಪ್ಲಾಸಿ ಕಾಳಗದ ಮೂಲಕ ಭಾರತೀಯರಿಂದ ರಾಜಕೀಯ ಅಧಿಕಾರವನ್ನು ಕಸಿದುಕೊಳ್ಳಲು ಪ್ರಾರಂಭಿಸಿದರು. ಇದನ್ನು ರಾಬರ್ಟ್ ಕ್ಲೈವ್ನಿಂದ ಪ್ರಾರಂಭವಾದಂಥದ್ದಿದು ನಂತರ ಕುತಂತ್ರಗಳ ಮೂಲಕ, ಆಕ್ರಮಣಗಳ ಮೂಲಕ ಸುಮಾರು 567 ಸಂಸ್ಥಾನಗಳನ್ನು 1857ರವರೆಗೆ ವಶಪಡಿಸಿಕೊಂಡರು. ವಶಪಡಿಸಿಕೊಂಡು ಭಾರತೀಯರಿಂದ ರಾಜಕೀಯ ಅಧಿಕಾರ ಕಸಿದುಕೊಂಡರು. ಕಸಿದುಕೊಂಡು ಭಾರತದ ಮೇಲೆ ರಾಜಕೀಯ ಮುಖಾಂತರ ಆರ್ಥಿಕವಾಗಿರತಕ್ಕಂತಹ ಹಿಡಿತವನ್ನ ಸಾಧಿಸಲು ಹೊರಟರು. ಹೀಗಾಗಿ ಆ ಸಮಯದಲ್ಲಿ ಅನೇಕ ಸಂಘರ್ಷಗಳು ನಡೆದವು. ಆ ಸಂಘರ್ಷಗಳು ಅದು ಆಂಗ್ಲೋ ಮರಾಠ ಯುದ್ಧ ಇರಬಹುದು, ಆಂಗ್ಲೋ ಮೈಸೂರು ಯುದ್ಧ ಇರಬಹುದು, ಆಂಗ್ಲೋ ಸಿಖ್ ಯುದ್ಧ ಇರಬಹುದು, ಆಂಗ್ಲೋ ಸಿಖ್ ಇರಬಹುದು, ಇನ್ನು ಅನೇಕ ಸಣ್ಣ ಪುಟ್ಟ ಯುದ್ಧಗಳು ಇರಬಹುದು. ಬ್ರಿಟಿಷರ ಕುತಂತ್ರವನ್ನು ಅರಿತವರು ಅವಾಗ ಬಂಡಾಯ ಎದ್ದರು, ದಂಗೆ ಮಾಡಿದರು. ಆ ದಂಗೆಯನ್ನ ಬ್ರಿಟಿಷರು ಅತ್ಯಂತ ಸುಲಭವಾಗಿ ದಮನ ಮಾಡುವಲ್ಲಿ ಯಶಸ್ವಿಯಾದರು. ಅದಕ್ಕೆ ಮುಖ್ಯವಾಗಿರುವಂತಹ ಕಾರಣ ನಮ್ಮವರೇ ಅವರಿಗೆ ಸಹಕಾರ ನೀಡಿದ್ದ ಪರಿಣಾಮ ಎಂದು ಹೇಳಬಹುದು. 1857ರ ಮಂಗಲ್ ಪಾಂಡೆಯ ದಂಗೆಯಿಂದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವಾಗಿ ಮಾರ್ಪಟ್ಟು ಭಾರತೀಯರಿಗೆ ಚೇತನದ ಚಿಲುಮೆಯಾಗಿ ಮಾರ್ಪಟ್ಟರು. ಅವರ ಪ್ರೇರಣೆಯಿಂದಾಗಿ ಮೊಟ್ಟ ಮೊದಲ ಬಾರಿಗೆ ಈಸ್ಟ್ ಇಂಡಿಯಾ ಕಂಪನಿಗೆ ಒಂದು ದೊಡ್ಡ ಹೊಡೆತವನ್ನೇ ನೀಡಿದರು. ಹೀಗಾಗಿ ಇಂಗ್ಲೆಂಡ್ ಸರ್ಕಾರ ಭಾರತವನ್ನ ಎಲ್ಲಿ ಕೈಬಿಟ್ಟು ಹೋಗುತ್ತದೆಯೋ ಎಂಬ ಭಯದಿಂದ ಸುಲಭವಾಗಿ ಸಿಗುತ್ತಿದ್ದ ಆರ್ಥಿಕ ಸಂಪನ್ಮೂಲ ಅದು ಉಳಿಸಿಕೊಂಡು ಹೋಗುವುದಕ್ಕಾಗಿ ಹಸ್ತಕ್ಷೇಪವನ್ನು ಮಾಡಿ ಇಂಗ್ಲೆಂಡಿನ ರಾಣಿ ಭಾರತಕ್ಕೆ ಬಂದು ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತವನ್ನು ಕೊನೆಗಾಣಿಸಿ ಭಾರತದಲ್ಲಿ ವೈಸ್ರಾಯ್ ಆಡಳಿತವನ್ನ ಹೇರಿ ಆಡಳಿತವನ್ನ ಮುಂದುವರಿಸಿದರು. ಭಾರತೀಯರಿಗೆ ಸೌಲಭ್ಯಗಳನ್ನು ನೀಡುತ್ತೇವೆ, ಸುಧಾರಣೆಗಳನ್ನು ಮಾಡುತ್ತೇವೆ, ತಮಗಾಗಿ ಕೆಲಸಗಳನ್ನು ಮಾಡುತ್ತೇವೆ ಎಂಬ ಮಾತಿನ ಮೂಲಕ ಆಡಳಿತವನ್ನು ಪ್ರಾರಂಭಿಸಿರತಕ್ಕಂಥ ಇಂಗ್ಲೆಂಡ್ ಸರ್ಕಾರ ಬರುಬರುತ್ತಾ ತನ್ನ ಉದ್ದೇಶವನ್ನ ಮತ್ತೆ ಮುಂದುವರಿಸಿತು. ಹೀಗಾಗಿ ಬ್ರಿಟಿಷರ ಅಧೀನದಲ್ಲಿ ಭಾರತೀಯರ ಬದುಕು ಬಹಳ ಹೀನಾಯ ಸ್ಥಿತಿಗೆ ಬಂದಿತು. ಅದಕ್ಕಾಗಿ ಭಾರತೀಯರು ಬ್ರಿಟಿಷರು ನಮ್ಮವರಲ್ಲ, ಅವರ ವಿರುದ್ಧ ನಾವು ಹೋರಾಟ ಮಾಡಬೇಕು ಅನ್ನುವಂತಹ ಉದ್ದೇಶದಿಂದ ಅದು ಒಬ್ಬಂಟಿಯಾಗಿ ಹೋರಾಟ ಮಾಡುವುದರಿಂದ ಬ್ರಿಟಿಷರನ್ನ ಸೋಲಿಸಲು ಸಾಧ್ಯವಿಲ್ಲ ಅನ್ನುವಂಥದ್ದು ಅರ್ಥಕೊಂಡು ಸಂಘಗಳ ಮೂಲಕ ಸಂಘಟನೆಯನ್ನು ಮಾಡುತ್ತಾ ಹೋರಾಟ ಮಾಡಲು ನಿರ್ಧರಿಸಿದರು. ಹೀಗಾಗಿ 1885ರಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅನ್ನುವಂಥ ಪಕ್ಷದ ಮೂಲಕ ಅಂದಿನ ಗಣ್ಯಮಾನ್ಯ ವ್ಯಕ್ತಿಗಳು, ಬುದ್ಧಿಜೀವಿಗಳು ಒಂದು ಕಡೆ ಸೇರಿ ಹೋರಾಟ ಮಾಡುವುದಕ್ಕೆ ನಿರ್ಧರಿಸಿದರು. ಹೀಗಾಗಿ ಭಾರತದಲ್ಲಿ ಬ್ರಿಟಿಷರ ವಿರುದ್ಧ ಸ್ವಾತಂತ್ರ್ಯ ಹೋರಾಟಕ್ಕೆ ಅಡಿಪಾಯ ಹಾಕಿದಂತಾಯಿತು. ಆ ಸ್ವಾತಂತ್ರ್ಯ ಹೋರಾಟದಲ್ಲಿ ಮೂರು ತರಹದ ಹೋರಾಟಗಳು ನಡೆದಿವೆ. ಒಂದು, ಆರಂಭದಲ್ಲಿ ಮಂದಗಾಮಿಗಳ ಹೋರಾಟ, ಅಂದರೆ ಬ್ರಿಟಿಷರ ಆಡಳಿತಕ್ಕೆ ಮನವಿ ಪ್ರಾರ್ಥನೆಯ ಮೂಲಕ ತಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳುವಂತಹ ಮಾರ್ಗ. ಆ ಮಾರ್ಗ ಅನುಸರಿಸಿದಾಗ ಬ್ರಿಟಿಷರ ಮೇಲೆ ಯಾವ ಪರಿಣಾಮವೂ ಆಗಲಿಲ್ಲ. ನಂತರ ತೀವ್ರಗಾಮಿಗಳ ಮಾರ್ಗ, ಬ್ರಿಟಿಷರ ವಿರುದ್ಧ ಹೋರಾಟದ ಮೂಲಕ ನಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳೋಣ ಅನ್ನುವಂಥ ವಿಚಾರಗಳನ್ನು ತುಂಬಿಕೊಂಡಿರತಕ್ಕಂತಹ ನಾಯಕರು ಹೋರಾಟವನ್ನ ಮಾಡಿದರು. ಅದರಲ್ಲಿ ಲಾಲ, ಬಾಲ, ಪಾಲ ಅತ್ಯಂತ ಪ್ರಮುಖರಾಗಿದ್ದರು. ಇದೂ ಸಹ ಸುದೀರ್ಘ ಕಾಲ ಹೋರಾಟ ನಡೆಯಿತು. ಆದರೆ ಬೆಟ್ಟದಂತಹ ಬ್ರಿಟಿಷ್ ಸಾಮ್ರಾಜ್ಯವನ್ನ ಭಾರತೀಯರು ಅಲುಗಾಡಿಸಲು ಸಾಧ್ಯವಾಗಲಿಲ್ಲ. ನಂತರ ಭಾರತ ಸ್ವಾತಂತ್ರ್ಯ ಚಳವಳಿಗೆ ಧುಮುಕಿದ್ದು 1920ರಲ್ಲಿ, ಅದು ಮಹಾತ್ಮ ಗಾಂಧೀಜಿ. ಮಹಾತ್ಮ ಗಾಂಧೀಜಿಯವರ ಒಂದು ಹೊಸ ಅಸ್ತ್ರವನ್ನೇ ಹಿಡಿಕೊಂಡು ಹೋರಾಟಕ್ಕೆ ಧುಮುಕಿದರು. ಏಕೆಂದರೆ ಅವರಿಗೆ ತಿಳಿದಿತ್ತು, ಬ್ರಿಟಿಷರ ವಿರುದ್ಧ ನಾವು ಯಾವ ರೀತಿಯಾಗಿ ಹೋರಾಟ ಮಾಡಿದರೆ ನಮಗೆ ಗೆಲುವು ಸಿಗಬಹುದು ಅನ್ನುವಂತಹ ಅರಿವು ಅವರಲ್ಲಿ ಇತ್ತು. ಅದಕ್ಕಾಗಿಯೇ ಒಂದು ಪರ್ಯಾಯ ಮಾರ್ಗವನ್ನ ಹುಡುಕಿಕೊಂಡರು. ಅದೇ ಸತ್ಯ, ಅಹಿಂಸೆ, ಸತ್ಯಾಗ್ರಹ. ಈ ಸತ್ಯ, ಅಹಿಂಸೆ, ಸತ್ಯಾಗ್ರಹದ ಮೂಲಕ ಅವರು ಅಸಹಕಾರ ಚಳುವಳಿ, ಕಾಯ್ದೆ ಭಂಗ ಚಳುವಳಿ, ಭಾರತ ಬಿಟ್ಟು ತೊಲಗಿ ಚಳುವಳಿ, ಅರಣ್ಯ ಸತ್ಯಾಗ್ರಹ, ಇನ್ನಿತರ ಸತ್ಯಾಗ್ರಹಗಳನ್ನು, ಹೋರಾಟಗಳನ್ನು ಅಹಿಂಸಾ ಮೂಲಕ, ಸತ್ಯಾಗ್ರಹದ ಮೂಲಕ ಮಾಡುತ್ತಾ ಬ್ರಿಟಿಷರಿಗೆ ಹೆದರಿಕೆಯನ್ನ ಉಂಟು ಮಾಡುವಲ್ಲಿ ಯಶಸ್ವಿಯಾದರು. ಇದಕ್ಕೆ ಇಡೀ ಭಾರತದ ಸಮುದಾಯ ಒಪ್ಪಿಕೊಂಡು ಅವರ ಬೆಂಬಲಕ್ಕೆ ನಿಂತಿತು.
ಹೀಗಾಗಿ ಮಹಾತ್ಮ ಗಾಂಧೀಜಿಯವರು ನಿಜವಾದ ನಾಯಕರಾಗಿ ಹೊರಹೊಮ್ಮಿ ಕೊನೆಗೆ ಬ್ರಿಟಿಷರು 1947 ಆಗಸ್ಟ್ 15ರಂದು ಭಾರತಕ್ಕೆ ಸ್ವಾತಂತ್ರ್ಯ ಕೊಡಲು ನಿರ್ಧರಿಸುವಲ್ಲಿ ಅನಿವಾರ್ಯವಾಗಿ ಮಾಡಿಕೊಂಡರು. ನಾವು ಈ ತರಹದ ಅನೇಕ ಹೋರಾಟಗಳು, ತ್ಯಾಗಗಳು, ಬಲಿದಾನದ ಪರಿಣಾಮ ಏನಾಯಿತು ಅಂತಂದ್ರೆ ನಮಗೆ ಈ ಸ್ವಾತಂತ್ರ್ಯ ಸಿಕ್ಕಿದೆ. ಈ ಸ್ವಾತಂತ್ರ್ಯ ಉಳಿಸಿಕೊಂಡು ಹೋಗಬೇಕಾದರೆ ಸ್ವಾತಂತ್ರ್ಯ ಹೋರಾಟಗಾರರ ಬಲಿದಾನ, ತ್ಯಾಗ ಅನ್ನುವಂಥದ್ದನ್ನ ಸದಾಕಾಲ ನಾವು ನೆನಪಿಸ್ಕೊಳ್ಬೇಕಾಗಿದೆ. ನೆನಪಿಸಿಕೊಂಡಾಗ ಮಾತ್ರ ಇದನ್ನು ಹೇಗೆ ಉಳಿಸಿಕೊಳ್ಬೇಕು ಅನ್ನುವಂಥದ್ರ ಅರಿವು ನಮಗಿರುತ್ತದೆ. ಅದರ ತಕ್ಕಂತೆ ನಾವು ಏನು ಮಾಡುತ್ತೇವೆ ಅಂತಂದ್ರೆ ಪ್ರಯತ್ನವನ್ನು ಮಾಡುತ್ತೇವೆ ಅನ್ನುವಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳೊಂದಿಗೆ ನನ್ನ ಮಾತಿಗೆ ವಿರಾಮನ್ನ ಹಾಕುತ್ತೇನೆ. ಧನ್ಯವಾದಗಳು.